ಸ್ನೇಹಿತರೆ, ನಾಳೆ ಮಂಗಳವಾರ ಪೌರ್ಣಮಿಯ ನಂತರದ ದಿನ. ಪೌರ್ಣಮಿಯ ಇಂದಿನ ಮತ್ತು ಮುಂದಿನ ದಿನಗಳಿಗೂ ಕೂಡ ಪೌರ್ಣಮಿಗೆ ಇರುವಷ್ಟೇ ಶಕ್ತಿ ಇರುತ್ತೆ ಸ್ನೇಹಿತರೆ. ಈ ದಿನ ನಿಮ್ಮ ದಾರಿದ್ರ್ಯವನ್ನು ನಿವಾರಣೆ ಮಾಡಿಕೊಳ್ಳಲು ಮನೆಯಲ್ಲಿ ಲಕ್ಷ್ಮಿಯ ಅನುಗ್ರಹಕ್ಕಾಗಿ ಅಕ್ಕಿ ಡಬ್ಬದಲ್ಲಿ ಈ ಮೂರು ವಸ್ತುಗಳನ್ನು ಬಚ್ಚಿಡಿ ಸ್ನೇಹಿತರೆ. ಅಖಂಡ ರಾಜಯೋಗ ನಿಮ್ಮದಾಗುತ್ತೆ, ಕಷ್ಟಗಳೆಲ್ಲವೂ ದೂರವಾಗುತ್ತೆ, ಮನೆಯಲ್ಲಿ ಧನಧಾನ್ಯ ಸಂಪತ್ತು ತುಂಬಿ ತುಳುಕುತ್ತೆ, ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ. ಸ್ನೇಹಿತರೆ, ಮಂಗಳವಾರ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂತಹ ದಿನ. ಯಾವುದೇ ಒಂದು ಅಮ್ಮನವರನ್ನ ನಾವು ಪೂಜೆ ಮಾಡಬೇಕು, ಆರಾಧಿಸಬೇಕು ಅಂತಂದರೆ ಮಂಗಳವಾರ, ಗುರುವಾರ, ಶುಕ್ರವಾರದ ದಿನಗಳು ಅತ್ಯಂತ ಸೂಕ್ತವಾದಂತಹ ದಿನ. ಅದೇ ರೀತಿಯಲ್ಲಿ ಸ್ನೇಹಿತರೆ, ತಂತ್ರವನ್ನು ನಾವು ಪ್ರಯೋಗ ಮಾಡ್ಕೊಳ್ಬೇಕು, ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂದ್ರೂ ಕೂಡ ಈ ಮಂಗಳವಾರ ಮತ್ತು ಶುಕ್ರವಾರ, ಗುರುವಾರ ತುಂಬಾ ಅದ್ಭುತವಾಗಿ ಕೆಲಸ ಮಾಡುವಂತಹ ದಿನಗಳು ಸ್ನೇಹಿತರೆ. ಈ ದಿನ ನೀವು ಮಾಡುವಂತಹ ಈ ಒಂದು ಚಿಕ್ಕ ಪರಿಹಾರ ಹಣವನ್ನು ವೃದ್ಧಿ ಮಾಡ್ಕೊಳ್ಳೋದಕ್ಕೆ, ಮನೆಯಲ್ಲಿ ಯಾವತ್ತಿಗೂ ಕೂಡ ದಾರಿದ್ರ್ಯ ಬರಬಾರ್ದು, ಕಷ್ಟಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗಬೇಕು, ಮನೆಯಲ್ಲಿ ಯಾವತ್ತೂ ಕೂಡ ಧನಧಾನ್ಯ ತುಂಬಿ ತುಳುಕ್ತಾ ಇರಬೇಕು, ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ನಿಮ್ಮ ಸ್ವಂತವಾಗಬೇಕು ಅಂತಂದರೆ ಈ ಒಂದು ಪರಿಹಾರವನ್ನು ತಪ್ಪದೆ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದಿನ ನೀವು ಬೆಳಗ್ಗೆಯಿಂದ ಸಂಜೆಯ ತನಕ ಅಂದರೆ ಏಳು ನಲವತ್ತೈದರವರೆಗೂ ನೀವು ಯಾವಾಗಲಾದರೂ ಮಾಡ್ಕೊಳ್ಬೋದು ಸ್ನೇಹಿತರೆ. ತುಂಬಾನೇ ಒಳಿತನ್ನ ಕಾಣ್ತೀರಾ. ನಂಬಿಕೆಯಿಂದ ಈ ಒಂದು ಪರಿಹಾರವನ್ನ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಇದುವರೆಗೂ ಪಟ್ಟಂತ ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗಿ ಹೋಗುತ್ತೆ, ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ, ಕಷ್ಟಗಳೆಲ್ಲವೂ ದೂರವಾಗಿ ಅದೃಷ್ಟ ಒಲಿದು ಬರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವ ಈ ಒಂದು ಅದ್ಭುತ ಪರಿಹಾರವನ್ನ ಮಾಡ್ಕೊಂಡ ನಂತರ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ ಸ್ನೇಹಿತರೆ. ತಪ್ಪದೆ ಮಾಡ್ಕೊಳ್ಳಿ ಸ್ನೇಹಿತರೆ. ಕಷ್ಟ ಅನ್ನೋದು ಪ್ರತಿ ಮನುಷ್ಯನಲ್ಲಿಯೂ ಕೂಡ ಇದ್ದೇ ಇರುತ್ತೆ. ಕೆಲವರಿಗೆ ಆರೋಗ್ಯದಲ್ಲಿ ಸಮಸ್ಯೆಗಳಿರುತ್ತೆ, ಕೆಲವರಿಗೆ ಹಣಕಾಸಿನಲ್ಲಿ ಸಮಸ್ಯೆ ಇರುತ್ತೆ, ದಾಂಪತ್ಯ ಜೀವನದಲ್ಲಿ ಸಮಸ್ಯೆ ಇರುತ್ತೆ, ಕೌಟುಂಬಿಕವಾಗಿ ಏನಾದರೂ ಒಂದು ತೊಂದರೆ ತಾಪತ್ರಯಗಳಾಗ್ತಾನೆ ಇರುತ್ತೆ, ವಿವಾಹದಲ್ಲಿ ಸಮಸ್ಯೆ ಇರುತ್ತೆ, ಅಥವಾ ಏನಾದರೂ ಸರಿಯೇ ಸ್ನೇಹಿತರೆ, ಮನುಷ್ಯ ಅಂದಮೇಲೆ ಸಮಸ್ಯೆಗಳ ಸರಮಾಲೆ ಇದ್ದೇ ಇರುತ್ತೆ. ಸಮಸ್ಯೆಗಳನ್ನ ನಿರ್ಮೂಲ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ರೀತಿಯ ಪರಿಹಾರಗಳನ್ನ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ನಂಬಿಕೆಯಿಂದ ಕೆಲವೊಂದಷ್ಟು ಪರಿಹಾರಗಳನ್ನ ಮಾಡ್ಕೊಂಡ ನಂತರವೇ ನಮಗೆ ತಿಳಿದು ಬರುತ್ತೆ. ಅಡುಗೆ ಮನೆ ಅನ್ನೋದು ಮಹಾಲಕ್ಷ್ಮಿಯ ನಿವಾಸ ಹೂಡುವಂತಹ ಸ್ಥಳ. ಯಾವತ್ತೂ ಅಷ್ಟೇ ಸ್ನೇಹಿತರೆ, ಮಹಾಲಕ್ಷ್ಮಿ ಅಡುಗೆ ಮನೆಯಲ್ಲಿ ನಿವಾಸ ಹೂಡಿರ್ತಾಳೆ, ದೇವರ ಮನೆಯಲ್ಲಿ ನಿವಾಸ ಹೂಡಿರ್ತಾಳೆ. ಹಾಗೆ ನೀವು ಹಣ ಇಡುವಂಥ ಜಾಗ ಏನಿರುತ್ತೆ ಬೀರು, ಅಲ್ಲೂ ಕೂಡ ನಿವಾಸ ಹೂಡಿರ್ತಾಳೆ ಮತ್ತು ಹೊಸ್ತಿಲಲ್ಲಿ ನಿವಾಸ ಹೂಡಿರ್ತಾಳೆ. ಮನೆ ಎಷ್ಟು ಶುಭ್ರವಾಗಿರುತ್ತೋ ಅಲ್ಲಿ ಲಕ್ಷ್ಮಿ ನಿವಾಸ ಹೂಡ್ತಾಳೆ ಅಂತಾನೆ ಹೇಳಲಾಗುತ್ತೆ. ಅಡುಗೆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಧನಧಾನ್ಯಗಳು ತುಂಬಿರಬೇಕು. ಮನೆಯಲ್ಲಿ ರೇಷನ್ ಖಾಲಿ ಆಗ್ತಾ ಬರ್ತಾ ಇದ್ದಂಗೆ ನಾವು ತಂದು ತುಂಬಬೇಕಾಗುತ್ತೆ. ಯಾಕಂದ್ರೆ ರೇಷನ್ ಅನ್ನೋದು ನಾವೇನು ಹೇಳ್ತೀವಿ, ಅಕ್ಕಿ ಆಗಲಿ, ಬೇಳೆ ಆಗಲಿ, ಅಥವಾ ಉಪ್ಪಾಗಲಿ, ಸಕ್ಕರೆ ಆಗಲಿ, ಅರಿಶಿಣ, ಹುಣಸೆಹಣ್ಣು ಇವೆಲ್ಲವೂ ಕೂಡ ಲಕ್ಷ್ಮಿ ಸ್ವರೂಪವಾಗಿ ನಾವು ನೋಡ್ತೀವಿ. ಇವೆಲ್ಲವೂ ಕೂಡ ಖಾಲಿ ಆಗ್ತಾ ಬರ್ತಾ ಇದೆ ಅಂದಾಗಲೇ ನಾವು ಅದನ್ನ ತುಂಬಿಸಿಡ್ಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ತುಂಬಿಸಿಡೋದ್ರಿಂದ ಮನೆಯಲ್ಲಿ ಲಕ್ಷ್ಮಿ ಯಾವಾಗಲೂ ಕೂಡ ಸ್ಥಿರವಾಗಿ ನೆಲೆಯೂರಿರ್ತಾಳೆ, ಕಷ್ಟಗಳನ್ನ ದೂರ ಮಾಡಿ ಅದೃಷ್ಟವನ್ನ ತಂದು ಕೊಡ್ತಾಳೆ ಅಂತಾನೆ ಹೇಳಲಾಗುತ್ತೆ. ಖಾಲಿ ಡಬ್ಬ ಇಟ್ಟು ಅಂತಂದ್ರೆ ನಮಗೆ ಯಾವಾಗಲೂ ದಾರಿದ್ರ್ಯ ಇರುತ್ತೆ ಅಂತಾನೆ ಅರ್ಥ ಸ್ನೇಹಿತರೆ. ಹಾಗೆ ಅಡುಗೆ ಮನೆ ಯಾವಾಗಲೂ ಶುಭ್ರವಾಗಿರಬೇಕು. ಅಡುಗೆ ಮನೆ ಎಷ್ಟು ಶುಭ್ರವಾಗಿರುತ್ತೋ ಅಷ್ಟು ಆ ಮನೆಯಲ್ಲಿ ಅದೃಷ್ಟ ಇರುತ್ತೆ, ಲಕ್ಷ್ಮಿ ಇರ್ತಾಳೆ ಅಂತಾನೆ ಹೇಳಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಉಪ್ಪಾಗಲಿ ನಾವು ಈ ದಿನ ಅಂದರೆ ಮಂಗಳವಾರದ ದಿನ ಅಷ್ಟೇ ಸ್ನೇಹಿತರೆ ಉಪ್ಪನ್ನು ಕೊಂಡ್ಕೊಂಬಂದ್ರೆ ತುಂಬಾನೇ ಒಳಿತಾಗುತ್ತೆ. ಹಾಗೆ ಮಂಗಳವಾರದ ದಿನ ಅಕ್ಕಿಯನ್ನು ಕೊಂಡ್ಕೊಂಬಂದ್ರೂ ಕೂಡ ತುಂಬಾನೇ ಒಳ್ಳೇದಾಗುತ್ತೆ. ಅರಿಶಿನ ಕೊಂಡ್ಕೊಂಬಂದ್ರೂ ತುಂಬ ಒಳ್ಳೇದಾಗುತ್ತೆ. ಸಕ್ಕರೆಯನ್ನು ಕೊಂಡ್ಕೊಂಡು ತಂದ್ರೂ ತುಂಬಾನೇ ಒಳ್ಳೇದಾಗುತ್ತೆ. ಪೌರ್ಣಮಿ ದಿನ ಸಕ್ಕರೆ ಕೊಂಡ್ಕೊಂಡು ತರಬೇಕು, ಅಕ್ಕಿ ತರಬೇಕು ಅಂತ ಹೇಳ್ತಾರೆ. ಆದರೆ ಪೌರ್ಣಮಿಯ ಹಿಂದೆ ಮುಂದಿನ ದಿನಗಳಲ್ಲೂ ಕೂಡ ನಾವು ಈ ಪದಾರ್ಥಗಳನ್ನ ತರ್ಬೋದು ಸ್ನೇಹಿತರೆ. ಮಂಗಳವಾರದ ದಿನ ಕೆಂಪು ವರ್ಣದ ಬಟ್ಟೆಗಳನ್ನ, ಕೆಂಪು ಬಣ್ಣದ ಪದಾರ್ಥಗಳನ್ನ ತರೋದನ್ನ ಸ್ವಲ್ಪ ನಾವು ಅವಾಯ್ಡ್ ಮಾಡಬೇಕು ಸ್ನೇಹಿತರೆ. ಯಾಕಂದ್ರೆ ಮಂಗಳವಾರದ ಅಧಿಪತಿ ಕುಜ. ಕುಜನಿಗೆ ಕೆಂಪು ಬಣ್ಣದ ವಸ್ತ್ರಗಳು, ಕೆಂಪು ಬಣ್ಣದಿಂದ ತರುವಂಥ ಪದಾರ್ಥಗಳು ಇಷ್ಟ ಆಗೋದಿಲ್ಲ. ಕೆಂಪು ಬಣ್ಣದಿಂದ ತರುವಂತಹ ವಸ್ತುಗಳು ಅಥವಾ ಕೆಂಪು ಕಾರಕ ಯಾವುದೇ ಒಂದು ಪದಾರ್ಥವನ್ನು ತಂದರೂ ಕೂಡ ಕುಜನ ದೋಷಕ್ಕೆ ಗುರಿಯಾಗಬೇಕಾಗುತ್ತೆ, ದಾರಿದ್ರ್ಯ ಬರುತ್ತೆ, ಕಷ್ಟಗಳು ಬರುತ್ತೆ ಅಂತಾನೆ ಹೇಳಾಗುತ್ತೆ. ಮಂಗಳವಾರದ ದಿನ ಶುಭ ಕಾರ್ಯಗಳನ್ನ ಮಾಡೋದಕ್ಕೂ ಕೂಡ ಕೆಲವರು ಹಿಂಜರಿತಾರೆ ಸ್ನೇಹಿತರೆ. ಹಾಗೆ ಮಂಗಳವಾರದ ದಿನ ಯಾವುದೇ ಕಾರಣಕ್ಕೂ ಸಾಲವನ್ನ ಮಾಡಬಾರ್ದು. ಮಂಗಳವಾರದ ದಿನ ನಾವು ಸಾಲ ಮಾಡಿದ್ವಿ ಅಂತಂದ್ರೆ ಇನ್ನಷ್ಟು ಸಾಲವಾಗುತ್ತೆ ಅಂತಾನೆ ಹೇಳಲಾಗುತ್ತೆ. ಮಂಗಳವಾರದ ದಿನ ಸಾಲವನ್ನ ತೀರ್ಸಿದ್ರೆ ಆದಷ್ಟು ಬೇಗ ನಮ್ಮ ಸಾಲಗಳು ತೀರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಮಂಗಳವಾರದ ದಿನ ಸಾಧ್ಯವಾದಷ್ಟು ಕೆಂಪು ವರ್ಣದ ಬಟ್ಟೆಗಳನ್ನು ಧರಿಸಬೇಡಿ, ಕೆಂಪು ಪದಾರ್ಥಗಳನ್ನು ಸೇವಿಸಬೇಡಿ, ಹಾಗೆ ಕೆಂಪು ಪದಾರ್ಥಗಳನ್ನು ತರಬೇಡಿ. ಇದನ್ನಿಷ್ಟು ಅವಾಯ್ಡ್ ಮಾಡಿದ್ರಿ ಅಂದ್ರೆ ನಿಮ್ಗಿರುವ ಅರ್ಧ ಕಷ್ಟಗಳು ನಿವಾರಣೆ ಆಗುತ್ತೆ ಸ್ನೇಹಿತರೆ. ಮಂಗಳವಾರದ ದಿನ ನಾನು ತಿಳಿಸ್ಕೊಡುವಂತಹ ಈ ಒಂದು ಆ, ತಂತ್ರವನ್ನ ನೀವು ಮಾಡ್ಕೊಂಡ್ರಿ, ಪರಿಹಾರವನ್ನ ಮಾಡ್ಕೊಂಡ್ರಿ ಅಂದ್ರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಕಷ್ಟಗಳೆಲ್ಲವೂ ದೂರವಾಗುತ್ತೆ. ತಪ್ಪದೇ ಈ ದಿನ ಬೆಳಗ್ಗೆ ನೀವು ಒಂದು ಬೆಳಗ್ಗೆ ಒಂದು ಏಳು ಗಂಟೆ ಎಂಟು ಗಂಟೆಯಿಂದ ನೀವು ಮಾಡ್ಕೊಳ್ಬೋದು. ಸಾಯಂಕಾಲ ಒಟ್ಟರೆ ಏಳುವರೆ ಏಳು ನಲವತ್ತೈದರೊಳಗಡೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಇವತ್ತು ನೀವು ಅಕ್ಕಿ ಡಬ್ಬ ಏನಾದರೂ ಖಾಲಿ ಇತ್ತು ಅಂದರೆ ಅಕ್ಕಿ ಡಬ್ಬನ ಅಕ್ಕಿ ತಂದು ತುಂಬಿಸ್ಕೊಳ್ಳಿ, ತುಂಬಾನೇ ಒಳ್ಳೇದಾಗುತ್ತೆ. ಮಂಗಳವಾರದ ದಿನ ನೀವು ಅಕ್ಕಿ ತುಂಬಿಸಿದ್ರೆ ಅಂದರೆ ಮನೆಯಲ್ಲಿ ಯಾವತ್ತೂ ಕೂಡ ನಿಮಗೆ ಧಾನ್ಯದ ಸಮಸ್ಯೆ ಬರೋದಿಲ್ಲ. ಅದೇ ರೀತಿಯಲ್ಲಿ ಹಣಕಾಸಿನ ವೃದ್ಧಿ ಆಗಬೇಕು, ಲಕ್ಷ್ಮೀ ನಿವಾಸ ಓಡಬೇಕು ಅಂತಂದ್ರೆ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದಿನ ನೀವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಹಳದಿ ಬಣ್ಣದ ಬಟ್ಟೆ. ಕೆಂಪು ಬಣ್ಣದ ವಸ್ತ್ರವನ್ನ ಇಲ್ಲಿ ನಾವು ಉಪಯೋಗಿಸೋ ಹಾಗಿಲ್ಲ. ಹಾಗಾಗಿ ಹಳದಿ ಬಣ್ಣದ ಬಟ್ಟೆಯನ್ನ ತೆಗೆದುಕೊಳ್ಳಿ, ಒಂದು ಚಿಕ್ಕ ತುಂಡನ್ನ ತೆಗೆದುಕೊಳ್ಳಿ. ಹಳದಿ ಬಣ್ಣದ ಬಟ್ಟೆ ಇಲ್ಲ ಅಂದ್ರೆ ಬಿಳಿ ಬಣ್ಣದ ಬಟ್ಟೆಯನ್ನ ನೀವು ಉಪಯೋಗಿಸ್ಕೊಳ್ಬಹುದು ಸ್ನೇಹಿತರೆ. ಬಿಳಿ ಬಣ್ಣದ ಬಟ್ಟೆಗೆ ಸ್ವಲ್ಪ ಅರಿಶಿಣವನ್ನ ಅದ್ದಿ ಅದನ್ನ ಚೆನ್ನಾಗಿ ಒಣಗಿಸಿ ಅದನ್ನ ಉಪಯೋಗಿಸ್ಕೊಳ್ಳಿ. ಅರಿಶಿಣ ಅನ್ನೋದು ಲಕ್ಷ್ಮಿಯನ್ನ ಆಕರ್ಷಿಸುತ್ತೆ, ಕಷ್ಟಗಳನ್ನ ದೂರ ಮಾಡುತ್ತೆ, ಹಣವನ್ನ ವೃದ್ಧಿ ಮಾಡುತ್ತೆ, ಮಂಗಳಕರವಾದಂಥದ್ದು. ಹಾಗಾಗಿ ಅರಿಶಿಣ ಬಣ್ಣದ ಬಟ್ಟೆಯನ್ನ ಉಪಯೋಗಿಸ್ಕೊಳ್ಳಿ ಸ್ನೇಹಿತರೆ. ಅದರ ಜೊತೆಗೆ ಸ್ನೇಹಿತರೆ ಒಂದು ನಾಣ್ಯವನ್ನ ಇಡಬೇಕಾಗುತ್ತೆ. ಹಾಗೇನೆ ಸ್ನೇಹಿತರೆ ಇದ್ರ ಜೊತೆಗೆ ಮೂರು ಬಟ್ಟಲು ಅಡಕೆಯನ್ನ ಇಡಿ, ಹಾಗೇನೆ ಒಂದು ನಾಣ್ಯ, ಮೂರು ಬಟ್ಟಲು ಹಿಡಿಕೆ, ಹಾಗೇನೆ ಸ್ವಲ್ಪನೇ ಸ್ವಲ್ಪ ಪಚ್ಚೆ ಕರ್ಪೂರವನ್ನ ಹಾಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಮೂರೇ ಪದಾರ್ಥ ಸ್ನೇಹಿತರೆ. ಮೂರು ಪದಾರ್ಥವನ್ನ ನೀವು ಒಂದು ಸಣ್ಣ ಗಂಟನ್ನಾಗಿ ಕಟ್ಟಿ ನಿಮ್ಮ ಅಕ್ಕಿ ಡಬ್ಬದ ತಳಭಾಗದಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಈ ರೀತಿ ಇಡೋದ್ರಿಂದ ಖಂಡಿತವಾಗಿ ಸ್ನೇಹಿತರೆ ನಿಮ್ಮ ಮನೆಯಲ್ಲಿ ಧನಧಾನ್ಯ ಸಂಪತ್ತು ಯಾವತ್ತೂ ಕೂಡ ಖಾಲಿ ಆಗೋದಿಲ್ಲ, ಹಣ ವೃದ್ಧಿ ಆಗ್ತಾ ಇರುತ್ತೆ.
ಮನೆಯಲ್ಲಿ ಯಾವತ್ತೂ ರೇಷನ್ಗಳಿಗೆ ಕೊರತೆ ಬರೋದಿಲ್ಲ, ಕಷ್ಟಗಳನ್ನೋದೇ ಇರೋದಿಲ್ಲ. ನೀವು ಮಾಡ್ಕೊಂಡು ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ದಿನದಿಂದ ದಿನಕ್ಕೆ ನಿಮ್ಮ ಮನೆಯಲ್ಲಿ ಹಣ ವೃದ್ಧಿ ಆಗ್ತಾ ಹೋಗುತ್ತೆ, ವ್ಯಾಪಾರ ವಹಿವಾಟುಗಳು ವೃದ್ಧಿ ಆಗ್ತಾ ಹೋಗುತ್ತೆ, ಕಷ್ಟಗಳೆಲ್ಲ ದೂರವಾಗುತ್ತೆ, ಕುಟುಂಬದಲ್ಲಿ ಸುಖ ಶಾಂತಿ ಸಮೃದ್ಧಿ ನೆಲೆಯೂರುತ್ತೆ. ಈ ಪರಿಹಾರ ಮಾಡ್ಕೊಳ್ಳೋದಕ್ಕಿಂತ ಮುಂಚೆನೇ ನೀವು ಸಂಕಲ್ಪ ಮಾಡ್ಕೊಳ್ಬೇಕು, ಈ ಒಂದು ಪರಿಹಾರವನ್ನ ಮಾಡ್ಕೊಳ್ತಾ ಇದ್ದೀನಿ ತಾಯಿ ಅಂತ ಹೇಳ್ಬಿಟ್ಟು. ಈ ದಿನ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ಈ ಬಟ್ಟೆಯಲ್ಲಿ ಈ ಮೂರು ವಸ್ತುಗಳನ್ನ ಕಟ್ಟಿ ಅದಕ್ಕೆ ಸ್ವಲ್ಪ ಅಕ್ಷತೆಯನ್ನ ಹಾಕಿ ಹಾಗೆ ದೇವರ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಟು ಪಾದದ ಮುಂದೆ ಒಂದು ಅರ್ಧ ಗಂಟೆ ಬಿಟ್ಟು ಪೂಜಿಸಿದ ನಂತರವಷ್ಟೇ ನೀವು ಈ ಪ್ರಕಾರದಲ್ಲಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ಜೀವನ ಬದಲಾಗುತ್ತೆ, ಕಷ್ಟಗಳೆಲ್ಲವೂ ದೂರವಾಗುತ್ತೆ, ಧನಧಾನ್ಯ ಸಂಪತ್ತು ತುಂಬಿ ತುಳುಕ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಹಾಗೆ ಇದನ್ನ ಯಾವ ದಿನ ಬದಲಾಯಿಸಬೇಕು ಅನ್ನೋ ಒಂದು ಗೊಂದಲ ನಿಮಗೆ ಬರ್ಬೋದು. ಪಚ್ಚೆ ಕರ್ಪೂರವನ್ನ ನಾವು ಇದರಲ್ಲಿ ಉಪಯೋಗಿಸಿರ್ತೀವಿ. ಪಚ್ಚೆ ಕರ್ಪೂರ ಮತ್ತೆ ಅಡಿಕೆ, ಬಟ್ಟಲು ಅಡಿಕೆಯನ್ನೇ ಉಪಯೋಗಿಸ್ಕೊಳ್ಳಿ ಅಥವಾ ಗುಂಡು ಅಡಿಕೆಯನ್ನ ಕೂಡ ಉಪಯೋಗಿಸ್ಕೊಳ್ಬೋದು. ಒಂದು ರು ನಾಣ್ಯವನ್ನು ಉಪಯೋಗಿಸ್ಕೊಳ್ಳಿ. ಈ ಒಂದು ರು ನಾಣ್ಯ ಅನ್ನೋದು ಸಂಪತ್ತಿನ ಒಂದು ಉಲ್ಲೇಖವಾಗಿ ಹೇಳಲಾಗುತ್ತೆ. ಅಂದ್ರೆ ನಾವು ಯಾವುದೇ ಒಂದು ಯಾರಿಗಾದ್ರೂ ಹಣವನ್ನ ಕೊಡುವಂಥದ್ದು, ಕಾಣಿಕೆಯನ್ನ ಕೊಡುವಂಥದ್ದು ಆಗ್ಬೇಕು ಆದ್ರೂ ಕೂಡ ನಾವು ಒಂದು ರು ಸಮೃದ್ಧಿಯ ಸಂಕೇತವಾಗಿ ನಾವು ನೂರ ಒಂದು, ಸಾವಿರದ ಒಂದು ಈ ರೀತಿಯಾಗಿ ನಾವು ಇಡೋದ್ರಿಂದ ಒಂದು ರುನ ನಾವು ಇದರಲ್ಲಿ ಉಪಯೋಗಿಸ್ತಾ ಇದ್ದೀವಿ ಸ್ನೇಹಿತರೆ. ಇಷ್ಟನ್ನ ಇಟ್ಕೊಂಡು ಇದನ್ನ ನೀವು ಮತ್ತೆ ನೀವು ಪೌರ್ಣಮಿಯ ದಿನ ಬದಲಾಯಿಸ್ಬೋದು, ಅಮಾವಾಸ್ಯೆ ದಿನ ಬದಲಾಯಿಸ್ಬೋದು, ಇದೇ ರೀತಿ ಮಂಗಳವಾರದ ದಿನ ಕೂಡ ನೀವು ಬದಲಾಯಿಸ್ಬೋದು. ಇದೇ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಈ ಬಟ್ಲು ಹಡಕೆ ಹಾಗೇನೆ ಈ ಪಚ್ಚೆ ಕರ್ಪೂರ ಏನಿರುತ್ತೆ ಇದನ್ನ ಹಸಿರು ಗಿಡದ ಕೆಳಗಡೆ ಹಾಕೊಳ್ಳಿ. ಈ ಒಂದು ರು ನಾಣ್ಯವನ್ನ ನೀವು ಹಣ ಇಡುವಂಥ ಜಾಗದಲ್ಲಿ ಇಟ್ಕೊಂಡು ನೋಡಿ ಸ್ನೇಹಿತರೆ, ಧನಧಾನ್ಯ ಸಂಪತ್ತು ತುಂಬಿ ತುಳುಕುತ್ತೆ, ಕಷ್ಟಗಳೆಲ್ಲವೂ ದೂರವಾಗುತ್ತೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋ ಒಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.